ಕರ್ನಾಟಕದ ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಹಿಂದಿ ಲೇಡಿ. ಬೆಂಗಳೂರು ನಗರದಲ್ಲಿ ಟ್ರಾಫಿಕ್ ನಿಯಮ ಉಲ್ಲಂಘನೆ ಹಿನ್ನೆಲೆ ಟ್ರಾಫಿಕ್ ಪೊಲೀಸರೊಂದಿಗೆ ವಾಗ್ವಾದ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ ಹಿಂದಿ ಮಹಿಳೆ ಹಾಗೂ ಆಕೆಯ ಸಂಗಾತಿಯನ್ನು ಯಲಹಂಕ ನ್ಯೂ ಟೌನ್ ಪೊಲೀಸರು ಬಂಧಿಸಿದ್ದಾರೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.
Don't tell anything to my staff. How dare you touch his T-shirt? Police जाके डराएगा क्या बहनचोद? माँ बहनचोद, रंडी की औलाद। रंडी की औलाद। इसके पीछे से पैदा किया तेरा बाप। मुझे भी ऐसे ही किया।
ಮಾತಾಡಿ.
खोल के क्या करते हैं रात को तेरी माँ के साथ बहनचोद? क्या नहीं है।
देखो।
इधर कपड़ा उतार के नंगा करूंगी तुझे इधर। निकाल, उतार, निकाल, निकाल। देखती हूँ तेरा फोटो निकालती हूँ बहनचोद।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸು, ಈ ತರ ಮಾತಾಡಿದ್ರೆ ತಪ್ಪ.
ಮಾಡಿ ಅರೆಸ್ಟ್.
ಹೇಳ್ತೀನಿ.
ಏ ಏ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ನೀವು ನಡೆಸಿದ್ದೀರಿ.
ಅರೆಸ್ಟ್ ಮಾಡಿ.
ನಡೆಸಿದ್ರೆ ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಹತ್ರ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿ.
ನೀನು ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾರೆ.
Go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಕಡೆಗೆ.
T-shirt कैसे टच किया उसको बहनचोद?
ಲೇಡೀಸ್ ಯಾಕೆ ಹಿಂಗ್ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ?
मारेगा तो इधर गिर जाएगा चश्मा तेरा।